ವರಪುಣ್ಯಮಯ ಶರೀರದ ನಿರಾಭಾರಿ ಸದ್ಗುರು ಇರಲೆನ್ನ ಅದು ಇರಲೆನ್ನ ಮಾನಸದುಳು ಮಾನಸು ಸಿದ್ಧರ ಸಿದ್ಧಾಂತ ತತ್ವನ ಆದ್ಯಂತ ಬೋಧಿಸಿದ ಬೋಧಿಸಿದ ಸಿದ್ಧ ಸದ್ಗುರವೇ ನಿನಗ ಯಾರು ಸರಿ ಇಲ್ಲ ಈ ಬದ್ಧನಿಗೆ ಬುದ್ಧಿ ಕೊಡು ನೀನು ಕೊಡು ನೀನು ಸ್ವಾನುಭಾವದ ನೆಲೆ ನಾನೇನೋ ಬಲ್ಯನೋ ಗುರುದೇವ ನೀನೆ ಒಳ ಹೊಕ್ಕು ಏನನ್ನ ನುಡಿಸುವುದೇ ನಾನು ನುಡಿವೆ ಸುಲಭ ಶ್ರೀ ಗುರುವೇ ಕೃಪೆಯಾಗು ಸುಲಭ ಶ್ರೀ ಗುರುವೇ ಕೃಪೆಯಾಗು ಕೃಪೆಯಾಗು ಪರಮರಾಧ್ಯರು ಪಾವನ ಮೂರ್ತಗಳು ಪ್ರಾಪ್ತ ಸ್ಮರಣೀಯರು ಹೌದ್ರಿಪ ಸಿದ್ಧರ ಸಾಹಿತ್ಯದ ಸೊಗಡೆಗೆ ಸಂಗೀತದ ರಸವನ್ನು ಕೂಡಿಸಿ ಕೂಡಿಸಿ ಕೋಟ್ಯಾಂತರ ಭಕ್ತರ ಶ್ರೋತೃಗಳಿಗೆ ಸಂಗೀತವನ್ನು ನೀಡಿ ನೀಡಿ ಸಾವಿರಾರ ಕಲಾವಿದರ ಬಾಳಿಗೆ ಬೆಳಕಾಗಿ ಬೆಳಕಾಗಿರುವಂತಹ ಈ ನನ್ನ ಅಜ್ಞಾನದ ಬದುಕನ್ನ ಸುಜ್ಞಾನವನ್ನ ಮಾಡಲಿಕ್ಕೆ ಕಾರಣಕರ್ತನಾಗಿರತಕ್ಕಂತ ಯಾರ ಅವರು ಎನ್ ಆರಾಧ್ಯ ಗುರುದೇವರು ಅದು ಎನ್ನ ಬಾಳಿನ ಭಗವಂತ ಎನ್ನ ತಂದೆ ಯಾರೀಪ ಮದಗೊಂಡೇಶ್ವಪ್ಪನ ಚಿನ್ಮಯ ಚರಣಕ್ಕೂ ಭಕ್ತಿಯಿಂದ ಸ್ಮರಣೆ ಮಾಡಿ ಸ್ಮರಣೆ ಮಾಡಿಕೊಳ್ಳುತ್ತ ಜಗದೊಂದೇ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರತಕ್ಕಂತ ಯಾರೀಪ ಅವರು ಗುರುಗೌರಿ ಸೋಮಲಿಂಗೇಶ್ವರರ ಪರಮ ಸನ್ನಿಧಾನಕ್ಕೂ ಅದು ಜಗದಾದಿ ಜಗದ್ಗುರು ಆದಿ ಜಗದ್ಗುರು ಶ್ರೀ ಶ್ರೀ ಶ್ರೀಮದ್ ಜಗದ್ಗುರು ಯಾರೀಪಾ ರೇವಣ ಸಿದ್ದೇಶ್ವರ ಪರಮ ಪಾವನ ಸನ್ನಿಧಾನಕ್ಕೂ ನೂರೆಂಟು ಬಾರಿ ಶಿರವನ್ನ ಭಾಗಿಸಿ ಆರಾಧ್ಯ ತಂದೆ ದಯಾಗನ ಭಕ್ತರು ಇಷ್ಟಾರ್ಥ ಭಗವಂತ ಸಿದ್ಧ ಶಿವಯೋಗಿ ಭಕ್ತ ವತ್ಸಲ ಸಾಧು ದಿನ ಮನೆ ಭಂಗ ನಿಲ್ಲದ ಧ್ಯಾಯ ಮುಮ್ಮೆಟ್ಟದ ಜಾಗ ಅದು ಆ ಸಿದ್ಧ ಕುಲ ಜನಕನಾಗಿರತಕ್ಕಂತ ಶ್ರೀ ಶ್ರೀ ಸಿದ್ಧಶಿವ ಅಮೋಘ ಸಿದ್ದೇಶನ ಪರಮ ಪಾವನ ಚರಣವನ್ನ ಎಲ್ಲ ಶಿರದನ ಮನೆಯಲ್ಲಿ ಸ್ಮರಣೆ ಮಾಡಿಕೊಂಡು ಸ್ಮರಣೆ ಮಾಡಿಕೊಳ್ಳುತ್ತಾರೀಪ ಯಾವ ಪುಣ್ಯಾತ್ಮರ ಅಮೋಘ ಸಿದ್ದು ಹೋಗ್ರಿಪಾ ಆ ಮೂರು ಮಂದಿ ಪುಣ್ಯದ ಮಕ್ಕಳ ಪರಮ ಸನ್ನಿಧಾನಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ಸೆರಭಾಗಿಸಿಪ ಯಾವ ಪುಣ್ಯಾತ್ಮರಿ ಅಮೋಘ ಸಿದ್ಧನ ವರವಿನ ಮಕ್ಕಳಲ್ಲಿ ಯಾರೀಪಾ ನಾಲ್ಕು ಮಂದಿ ಸತ್ಯ ಧರ್ಮರ ಪರಮ ಪಾವನ ಸನ್ನಿಧಾನಕ್ಕೂ ಕೂಡ ಅನಂತನಂತವಾಗಿ ನಮಿಸಿ ನಮಿಸುತ್ತಾ ಬಂಧುಗಳೇ ಭವ್ಯ ಪರಂಪರೆಯ ದಿವ್ಯ ಶಕ್ತಿಗಳಾಗಿರತಕ್ಕಂತ ಯಾರೀಪ ಅವರು ಈರನಾಗಿ ಪೀರನಾಗಿ ಬೇರೇಶ್ವರರಾಗಿ ಜಗ ಬೆಳಗಿರತಕ್ಕಂತ ಯಾರೀಪಾ ಶಿವಸಿದ್ಧ ಬೇರೇಶ್ವರಲ್ಲಿ ಕೂಡ ಅನಂತನಂತವಾಗಿ ನಮಿಸಿ ನಮಸ್ಕರಿಸುತ್ತಾರೀಪಾ ಕಾಡಿಗೆ ಕಾಡಿದ್ದ ಗುರುವಿಗೆ ಬೇಡಿದ್ದನ್ನು ತಂದು ಗುರುವಿನ ಪರಮ ಕರ ಸಂಜಾತನಾಗಿರತಕ್ಕಿಂತ ಮಾಳಿಂಗೇಶ್ವರ ಅನಂತನಂತವಾಗಿ ನಮಿಸಿ ನಮಸ್ಕರಿಸುತ್ತಾರೀಪ ಯಾವ ಯಾರೀಪಾ ಹಿಂಡ ಸಿದ್ದರೊಳ ಕುಂಡ ಪುತ್ರನಾಗಿರತಕ್ಕಂತ ಅವ್ರ ಯಾರೀಪಾ ಯಾವ ಕುಂತಿಕುಮಾರ್ ವೀರ ವೀರಮಲಕಾರ ಸಿದ್ದೇಶ್ವರ ಪರಮ ಸನ್ನಿಧಾನಕ್ಕೂ ಕೂಡ ಸಂಘಕ್ಕೆ ದಿವ್ಯ ಜ್ಞಾನವನ್ನ ನೀಡತಕ್ಕಂತ ಆಶ್ರಯನ ನೀಡಿರತಕ್ಕಂತ ಅವರು ಸಾವಿರ ಸಾವಿರ ಮಕ್ಕಳಿಗೆ ನಿತ್ಯ ದಾಸೋ ಜೊತೆಗೆ ಅನ್ನದಾಸೋ ಜೊತೆಗೆ ಜ್ಞಾನ ದಾಸೋಕ್ಕೆ ಕರ್ತನಾಗಿರತಕ್ಕಂತ ಕವಲುಗುಡ್ಡದ ಆರಾಧ ಆರಾಧ್ಯ ದೈವ ಆಶ್ರಯ ಒಡೆಯ ಹೌದು ಹೌದು ನವಾಲಕ್ಷ ಕರಿಯೋಗ ಕರೆಯ ಸಿದ್ದೇಶನ ಪರಮ ಸನ್ನಿಧಾನಕ್ಕೂ ಕೂಡ ಅನಂತ ಅನಂತವಾಗಿ ನಮಿಸಿ ನಮಸ್ಕರಿಸುತ್ತಾ ಬಂಧುಗಳೇ ಆರೂಢರಲ್ಲಿ ಅವಧೂತರಲ್ಲಿ ತೀರ್ಥಂಕರಲ್ಲಿ ಶರಣರಲ್ಲಿ ನಮಿಸಿ ನಮಸ್ಕರಿಸುತ್ತಾರೀಪ ಇವತ್ತು ಗುಡ್ಡದ ಒಡೆಯನ ಜಾತ್ರೆಗೆ ಲಕ್ಷೋಪ ಲಕ್ಷ ಹೌದು ಜನಸಾಗರವೇ ಹರಿದು ಬಂದದು ಹರಿದು ಬಂದದ ಯಾವ ಸಲುವಾಗಿ ಅಂತ ಕೇಳಿದ್ರ ಸಿದ್ಧರ ಭೇಟಿಯನ್ನ ನೋಡ್ಬೇಕು ಹೌದು ಅವರ ಮೇಲೆ ಭಂಡಾರವನ್ನು ಕಾಳಗ ದೂರ ಆಗಬೇಕು ಕಲ್ಪನೆಯೊಂದಿಗೆ ಅಂತ ಕಲ್ಪನೆ ಆ ಎಲ್ಲ ಸಿದ್ಧರಿಗೂ ಕೂಡ ಹಣಿ ಹಚ್ಚಿ ನಮಸ್ಕರಿಸಿ ಅಪರೂಪ ವೇದಿಕೆಯನ್ನ ಅಲಂಕರಿಸಿರ್ತಕ್ಕಂಥ ನಮ್ ಮಾರ್ಗದರ್ಶಕರು ಯಾರೀಪಾ ಯಾವ ಐನಾಪುರ ಮತ್ತು ಬಾಡಿಗೆ ಸಿದ್ಧಾಶ್ರಮದ ಪೂಜ್ಯರಾಗಿರ್ತಕ್ಕಂಥ ಬನಸಿದ್ದೇಶ್ವರಪ್ಪಗಳಲ್ಲಿ ಪರಮ ಪೂಜ್ಯರಾಗಿರತಕ್ಕಂಥ ಮೊದೋಳು ತಾಲೂಕಿನ ಮೆಟ್ಟುಗೂಡು ಸಿದ್ಧಾಶ್ರಮದ ಪೂಜ್ಯರಾಗಿರತಕ್ಕಂಥ ಆತ್ಮೀಯರಾಗಿರ್ತಕ್ಕಂಥ ಜ್ಯೋತಿ ಲಕ್ಕಪ್ಪ ಮಹಾರಾಜರಲ್ಲಿ ಹೌದ್ರಿಪ ಇದೀಗ ಮಾತನಾಡಿರತಕ್ಕ ಕನ್ನೇರಿ ಶ್ರೀ ಮಠದ ಸಾಧಕರು ಯಾದವಾಡ ಮಾಳಿಂಗೇಶ್ವರ ಆಶ್ರಮದ ಪರಮ ಆ ಸಿದ್ದೇಶ್ವರ ದೇವರಲ್ಲಿ ಕೂಡ ಅನಂತ ನಮಸ್ಕಾರಗಳು ಹೇಳಿ ನಮಸ್ಕರಿಸುತ್ತಾರೆ ದೂರಿನಿಂದ ಬಂದಿರತಕ್ಕಂಥ ನಮ್ಮ ವರ್ಷಗಳಿಗೂ ಕೂಡ ಅನಂತ ನಮಸ್ಕಾರಗಳು ಹೇಳಿ ಹೌದ್ರೀಪ ಬಹುತೇಕ ಬಂಧುಗಳು ಐವತ್ತು ವರ್ಷಗಳ ಪರಿಂತರವಾಗಿ ಸತ್ಯ ಸಿದ್ಧರ ಧರ್ಮವನ್ನ ಈ ಕಂಬಳಿಯನ್ನ ಭಂಡಾರವನ್ನ ಅತ್ಯಂತ ಶ್ರದ್ಧೆ ಭಕ್ತಿಯಿಂದ ತಲೆಮಲೆ ಹೊತ್ತು ಮೆರೆಸಿ ರೀತಾ ನಮ್ಮಂತ ನೂರಾರು ಕಲಾವಿದರಿಗೆ ಮಾರ್ಗದರ್ಶನವನ್ನು ಮಾಡತಕ್ಕಂತ ಪರಮ ಪೂಜ್ಯರಾಗಿರತಕ್ಕಂಥವರು ಅತ್ಯಂತ ಅನುಭವಗಳು ಇಳಿ ವಯಸ್ಸಿನಲ್ಲಿ ಕೂಡ ಪುಣ್ಯಾತ್ಮನೆ ಯುವಕರಿಗೆ ಯಾರಲ್ಲಿ ಕಡಿಮಿಲ್ಲ ಅಂತಕ್ಕಂಥ ಒಬ್ಬ ಶ್ರೇಷ್ಠ ವರಪುತ್ರರಾಗಿರ್ತಕ್ಕಂತ ಕಲಾವಿದರು ಯಾರ ಇದ್ರೆ ಅದು ನೆಡೋಣಿಯ ಜೋಸಿ ಕಾಕ ಅವರ ತಿಳ್ಕೊಂಡು ಎಲ್ಲ ಅವರಿಗೆ ಚಪ್ಪಾಳೆ ಮುಖಾಂತರ ಸ್ವಾಗತವನ್ನು ಬಯಸಿ ಬಯಸುತ್ತ ಅವರಿಗೆ ಅವರೆಲ್ಲಾ ಸಂಘಕ್ಕ ಅನಂತ ಅನಂತ ನಮಸ್ಕಾರಗಳನ್ನ ಹೇಳಿ ಹೇಳುತ್ತಾರೀಪಾತ್ಮರೇ ಬಹಳ ಜನ ಸಾಕಷ್ಟು ಎಲ್ಲ ನೆರೆದಿರಿ ಹೌದು ಯಾರ್ಯಾರ ಮಾತುಗಳು ಗೊತ್ತಾ ಕೇಳುತ್ತ ಆದರೂ ಬಂಧುಗಳೇ ಒಂದು ಮಾತ ನಾವೆಲ್ಲ ನೆನ್ಪಿಟ್ಕೋಬೇಕು ಕೂಡಿರ್ತಕ್ಕಂತ ಎಲ್ಲಾ ದೈವ ದೇವರುಗಳಿಗೆ ಏನ್ರಿ ಮತ್ತೊಮ್ಮೆ ಮಗದೊಮ್ಮೆ ಅನಂತ ಅನಂತ ನಮಸ್ಕಾರ ತಮಗೆಲ್ಲ ತಿಳಿಸ್ತಾ ಏನು ಮಾತ್ರ ಈ ಪುರಾಣ ಪ್ರವಚನ ಡೊಳ್ಳಿನ ಹಾಡ ಭಜನೆ ಕೀರ್ತನೆಗಳನ್ನು ಮಾಡೋದು ಉದ್ದೇಶ ಏನು ಅನ್ನೋದನ್ನು ತಿಳ್ಕೋಬೇಕಾಗಿತ್ತು ರೊಕ್ ಹೆಚ್ಚು ಮಾಡುದ್ರಿಪ ರೊಕ್ಕ ಬೇಕು ಬಿಡು ಇಲ್ಲದ ನಡೀದಲ್ಲ ಆದ್ರೆ ರೊಕ್ಕ ಮಾನ್ಯಕ್ಕೆ ಪುಣ್ಯಾತ್ಮರ ಕೊರೋನಾದಾಗ ರೊಕ್ಕ ಯಾರಿಗೂ ತಿರ್ಲಕ್ ಆಗಿಲ್ಲ ಆಗಿಲ್ ಕರೇರಿಪಾ ಅಲ್ಲಿ ಆಕ್ಸಿಜನ್ ಬೇಕಾಗಿತ್ತು ಆದ್ರಿ ಗುರುಗಳ ಆಶೀರ್ವಾದ ಬೇಕಾಗಿತ್ತು ಬೇಕಾಗಿತ್ರಿಪ ಅವ್ರು ಹೇಳಿದ್ರು ಕೊಡಗಿಯಪ್ಪ ಭಗವಂತ ಜೆಸಿ ಬೆಟ್ಟ ಹಚ್ಚ ಮಾಡೋ ನಮಗ ನಾಲ್ಕು ನಾಲ್ಕು ಮಕ್ಳು ಕಡಿದು ಒಯ್ದು ಮುಕ್ಸಂಗ್ ಮಾಡು ಅಂತ ಹೇಳಿದ್ರು ಹೌದ್ ಹೌದ್ರಿಪ ಹೌದು ಅದಕ್ಕೆ ರೊಕ್ಕ ಹೆಚ್ಚಾಗಿ ಮಾಡುದನ್ನು ಪುಣ್ಯಾತ್ಮ ಸರ್ವೈ ಮಾಡಿ ಹರಿದಿರತಕ್ಕಂತ ಮನಸ್ಸನ್ನ ಹೊಲಿಯುದಾಯ್ತು ನಂಗೆ ಹರಿದ್ ನೋಡಿದ್ರಿಪಾ ನಾವು ಇದು ಆದ್ರೂ ಹೊಲಿತಾ ಇರ್ತೇವೆ மனச ஒவ் நீங்க குண்டன இவ்வளவு கலாவது கேள்வி ஜனகின் சவுண்ட் கொடுக்க மனசன ஒலித மனசு ಹೊಲೈತ್ರಿ ಬಟ್ಟೆ ಹೊರದ್ರ ಹೊಲೀಲಿಕ್ ಬರ್ತು ಬರ್ತದಾ ಶರೀರ ಹೊರದ್ರ ಹೊಲೀಲಿಕ್ ಬರ್ತ ಬರ್ತದ್ರಿಪಾ ನೀ ಕಾಲಾಗ ಹಾಕ್ತಕ್ಕಂತ ಹರಿದ್ರು ಹೊಲೀಲಿಕ್ಕೆ ಅವ ಅವರದ್ರು ಹೊಲಿಯಾಕ ಬರ್ತದ್ರಿ ಮನಸ್ಸು ಹೊಲಬೇಕಾಗಿತ್ತು ಸಿದ್ರಾಮ ಅದನ್ನೇ ತಿಳ್ಕೊಳ್ಳೋದ ಹುಚ್ಚಪ್ಪ ಹೌದ್ರೀಪ ಮನಸ್ಸು ಹೊಲೀಲಿಕ್ಕೆ ಯಾವ ದಾರ ಬೇಕು ಅನ್ನೋದನ್ನು ಚಿಂತನ ಮಾಡುದು ಯಾವ ದಾರ ಬೇಕಾಗ್ತದೆ ಗುರುವಿನ ಪುಣ್ಯಾತ್ಮರೆ ಏನ್ರಿ ಅಮೃತಧಾರೆ ಅಂತಕ್ಕಂಥದ್ದ ಪುಣ್ಯಾತ್ಮರೆ ಗುರುವಿನ ಧಾರದಿಂದ ನಿನ್ನ ಹರಿದಿರ್ತಕ್ಕಂಥ ಮನಸ್ಸನ್ನು ಹೊಲಿಸಿಕೋ ಅಂತಕ್ಕಂಥ ಮಾತಾಡ್ತಾರೆ ಆ ಗುರುನಾಥ ಪುಣ್ಯಾತ್ಮರ ಸೂತ್ರ ಸೂತ್ರ ಅಂತ ಕೊಡ್ಲಿಕ್ಕೆ ನಿಂತಾನ ನಿಂತೀಪಾ ತಗೊಳಾಕ ಮೊದಲು ಗಟ್ಟಿ ಆಗ್ಬೇಕು ಗಟ್ಟಿ ಆಗ್ಬೇಕ್ರಿಪಾ ಅದಕ್ಕೆ ನಮ್ ಗಾಡಗೊಬ್ಬರು ಪೂಜ್ಯರು ಮನ್ಕೊಂಡಾರ ಈಗ ಗೊತ್ತಿ ಕೆಲ್ಸರಾದ್ರು ಮಕ್ಕೊಂಡಾರ ಗೊತ್ತಿಲ್ಲ ಹೌದ್ರಿಪಾ ನಾಲ್ಕು ವರ್ಷ ದಿನ ಪುಣ್ಯಾತ್ಮರೆ ಏನ್ ಮಾಡ್ಯಾರೀ ಒಂದು ಕಪ್ ಹಾಲು ಕೊಡೋದು ಹೌದು ಪ್ಯಾಕ್ ಗ್ವಾಡಿ ಪ್ಯಾಕ್ ಮಾಡಿ ಪುಣ್ಯಾತ್ವರಿ ಬರೇ ಒಂದು ಕಿಂಡಿ ಬಿಟ್ಟಿದ್ರು ಕಿಂಡಿ ಪಾ ಬಹಳ ದೂರಿನಿಂದ ಪೂಜ್ಯರು ಬಂದಾರ ಹೌದ್ರಿಪಾ ಈಗ ಪುಣ್ಯಾತ್ಪರೆ ಎರಡು ವರ್ಷ ದಿನ ಆಲದ ಗಿಡದಾಗ ಕೂತಿದ್ರು ಕೂತಿದ್ರಿ ಈಗ ಮಾನ್ಯ ಮಾವಿನ ಗಿಡದಾಗ ಮೂರು ತಿಂಗಳು ಕೂತಿ ಈಗ ಹೌದ್ರಿಪಾ ಅಂತಾರು ಬಂದಾರಪ್ಪ ನಾನು ಜನಸಂಘದಾಗ ವಹಬ ನನಗೊಂದಿಷ್ಟು ಬಾಜುಕ್ ಬಿಡುಕಂತ ಮಾತ ಹೇಳತ್ತಾರೆ ಆ ಪೂಜ್ಯರಿಗೂ ಕೂಡ ಅನಂತ ನಮಸ್ಕಾರಗಳನ್ನ ಹೇಳಿ ಹೇಳ ಇಲ್ಲಿ ನಮ್ಮ ಡೋನಜದ ಗೋಳಿ ಬಂದಾರೆ ಈ ಕಡೆ ಜಿಗಜಾಣಿ ಅವ್ರಿಗೆ ನಮಸ್ಕಾರ ಹೇಳಿ ಯಾಕಂದ್ರೆ ಸಾಧುರ ಜಾತ್ರೆ ಐತಿ ಸಿದ್ದಾಪ ಮಹಾರಾಜರ ಆಶೀರ್ವಾದ್ರಿಪಾ ಅದಕ್ಕೆ ಬಂದುಗಳೇ ಏನ್ರಿತಕ್ಕಂತ ಮನಸ್ಸನ್ನು ಹೊಲಿದ್ರು ಹರ್ದಿರ್ತಕ್ಕಂಥ ಮನಸ್ಸನ್ನ ಹೊಲಿಯೋದ್ರೀಪ್ಪ ಅದು ಯಾವ ದಾರಾತ ಕೈದ್ರ ಪುನ್ಯಾಪರ ಗುರುವಿನ ಅಮೃತ ಸುದೆಯಾಗಿರತಕ್ಕಂಥ ಮಂತ್ರ ಅಂತ ಹೇಳ್ತಾರೆ ಏಪಾ ನೀವು ಹರ್ದಿರ್ತಕ್ಕಂಥ ಮನಸ್ಸು ಹೊಲಿಯೋದ ಅಂತ ಹೇಳಿರಿ ಹಾಂ ಖರೆ ಹರ್ದದ್ದು ಗೊತ್ತಾಗಬೇಕಲ್ಲ ಹೆಂಗಮ್ಮ ಹರ್ದದ್ದು ಗೊತ್ತಾಗ್ಬೇಕಂದ್ರೆ ನಿನ್ನ ನೆತ್ತಲ್ಲಿ ನೆದ್ರಂಗಿಲ್ಲ ಹಾ ಹಾ ನೋಡಿದ ಒಂದ ನೋಡಂಗಿಲ್ಲ ನೋಡಂಗಿಲ್ಲ ಅಲ್ಲಿ ನೋಡಿ ಇಲ್ಲಿ ನೋಡು ಅಂತೈತಿ ಹಾ ಹಾ

ಅನಂತ ಜನ್ಮದ ಕರ್ಮ ಕತ್ತರಿ ಬೆಣ್ಣು ಹತ್ತೇತಿ ಅಂತ ತಿಳ್ಕೊಳ್ಳೋದು ತಿಳ್ಕೊಳದ ಆ ಅನಂತ ಜನ್ಮದ ಕರ್ಮ ಎಂಬ ಕತ್ತರಿಯನ್ನು ತಗದ ಗುರುನಾಥನ ಅಮೃತ ಸುದೇ ಧಾರವನ್ನ ಜ್ಞಾನ ಎಂಬ ಸೂಚಿಗೆ ಪೋಣಿಸಿದಾಗ ಏನ್ ಮನಸ್ಸನ್ನು ಹೊಲೀಲಿಕ್ಕೆ ಬರ್ತತಿ ಅಂತಕ್ಕಂತ ಮಾತನ್ನ ಬಲ್ಲವರು ಹೇಳ್ಕೊಂಡು ಹೌದು ಬಹಳ ಜನ ಎಲ್ಲ ಕೋಡೇರಿ ಬಂಧುಗಳೇ ಕೋಡ್ಯಾರೀಪ ಎಲ್ಲರೂ ನಮ್ಮ ಹಿರಿಯ ಕಲಾವಿದರು ಬಂದಾರ ಹೌದ್ರೀಪ ಬಹಳ ದಿನಗಳಿಂದ ಬಹುತೇಕ ನಿಮಗೂ ಗೊತ್ತಾಗಿ ಇಲ್ಲಿ ಸ್ಟೇಜ್ ಯಾರು ಚಟ್ಟಿ ಜಾತ್ರೆ ಅಂದ್ರಿ ಅಮರೇಶ್ವರ ಮಹಾರಾಜರದು ನಮ್ಮ ನೆಡೋಣಿ ಜೋಸಿ ಕಾಕ ಇರ್ತೈತಿ ಅಂತ ತಿಳ್ಕೊಂಡು ನಿಮ್ಗೂ ಎಲ್ಲ ಗೊತ್ತಾಗೈತಿ ಅದಕ್ಕೆಲ್ಲ ಜನ ಸಾಗರ ಕೂಡಿರ್ತಕ್ಕಂಥದ್ದು ಕೂಡಿರ್ತಕ್ಕಂಥ ಪುಣ್ಯಾತ್ಮರೆ ಗುಡಿಯನ್ನ ಅಮೋಘಸಿದ್ದನೆ ನೀವ ತಿಳ್ಕೊಂಡು ಮತ್ತೊಮ್ಮೆ ನಿಮಗೆ ಹನಿ ಹೆಚ್ಚು ನಮಸ್ಕಾರಗಳನ್ನ ಹೇಳಿ ಹೊತ್ತು ಹೊಂಡೋತನ ತನ್ನ ನಿಮ್ ಪ್ರಪಂಚಕ್ಕೆ ಉಪಯೋಗ ಆಗ್ತಕ್ಕಂತ ನಾಲ್ಕು ಮಾತುಗಳನ್ನ ಹೇಳ್ತೀವಿ ಹೊರತಾ ನಿಮ್ಮನ್ನ ಪುಣ್ಯಾತ್ಮರೆ ನಗಿಸಿ ಏನೇನೋ ಮಾಡಿ ದಾರಿ ಬಿಡಿಸ್ತಕ್ಕಂತ ಕೆಲಸ ಮಾತ್ರ ನಾವು ಇಬ್ರು ಕಲಾವಿದರು ಮಾಡುದಿಲ್ಲ ಬಂಧುಗಳು ಮಾಡುದಿಲ್ಲರಿಪ ಅದಕ್ಕ ಬಂಧುಗಳು ತಾವೆಲ್ಲ ಗಮನ ಇಟ್ಟು ಕೇಳ್ರಿ ಏನ್ ಕೇಳೋದ್ರಿಪಾ ಮಡಿ ಮೈಲಿಗೆ ಯಾಕ ಬೇಕು ಅಂತ ಕೇಳತ್ತಾರ ಹೌದ್ರಿಪ ಎದಕ್ ಬೇಕಾಗಿತ್ರಿ ಗುರು ದರ್ಶನಕ್ಕೆ ಹೋಗಬೇಕಾಗಿತ್ತಂದ್ರ ಮಡಿ ಮೈಲಿಗೆ ಯಾಕ ಬೇಕು ಯಾಕ ಬೇಕ್ರಿಪ ಕೇಳು ಹಾ ಹಲೋ